ಕಟಾವಾಗತ್ತದ.
ನಾ ಸರಿತೀನಿ.
ಅಪ್ಪ ಚಿಕ್ಕ.
ಎಲ್ಲ ಸರಿ ಸರ್ ಸರಿ.
ಸರ್.
ಹಾಂ ಬಿಡು.
ಏನು ಕೆಲಸ ಇತ್ತು ಮುಂಜಾನೆ ಎದ್ದು? ಹ್ಞೂ ಇಲ್ಲ, ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿರಬೇಕು.
ಎಲ್ಲ ನಿಮಗೆ ಗೊತ್ತು ಈಗ. ಸುನಿಲ್ಲ, ಈ ಸಿ ಎಂ ವಿಚಾರದಲ್ಲಿ ಬರೋದು
ಸಿ ಎಂ ವಿಚಾರ ನಮ್ಮಲ್ಲಿ ಸಿದ್ದರಾಮಯ್ಯನವರು ಎಲ್ಲಿವರೆಗೆ ಇರ್ತಾರೆ ಅಲ್ಲಿವರೆಗೆ ಇದ್ರ ವಿಚಾರ ಇಲ್ಲ. ನಾ ರಿಪೀಟೆಡ್ಲಿ ನಿಮಗೆ ಹೇಳ್ತಾ ಇದ್ದೀವಿ. ನಾನು ಅಲ್ಲಿ ಕರೆದಿರೋದು ಪತ್ರಿಕಾ ಪರಿಷತ್ತು ಅಭಿವೃದ್ಧಿ ಸಲುವಾಗಿ. ನೀವು ಅಭಿವೃದ್ಧಿ ಕೇಳೋದು ಬಿಟ್ಟು ಬರೀ ರಾಜಕಾರಣ ಕೇಳಿದರೆ ನಾನು ಏನು ಹೇಳಬೇಕು?
ಇಲ್ಲ ಸರ್, ಅದು ಬೆಂಗಳೂರಲ್ಲಿ ಮಾತಾಡಿದಿರಿ ಅದೇ.
ಅಲ್ಲ, ನಿಮ್ಮ ನಂಬರ್ ಒನ್ ಐತೆ ಇದರಲ್ಲಿ, ಇಲ್ಲೇ ಇದೆ ನಂಬರ್ ಒನ್.
ಹಾಂ
ಇವರೇ ನನಗೆ ಕೇಳಿದ್ರು.
ಹಾಂ ಸರ್.
ಹಾಂ, ಪರಮೇಶ್ವರ್ ಅವ್ರ ಮನೆಗೆ ಎಂ ಬಿ ಪಾಟೀಲ್ರು ಹೋಗಿದ್ರು, ತಪ್ಪೇನಿತ್ತು ಹೋಗಿದ್ರೆ? ಹಾಂ, ಸೀನಿಯರ್ಸ್ ನಮ್ಮಲ್ಲಿ ಭಾಳ ಪ ಇದ್ದಾರಪ್ಪ, ಸೀನಿಯರ್ಸ್ ಆದಮೇಲೆ ಜೂನಿಯರ್ಸ್ ಆಗ್ಬೋದು, ಇಷ್ಟೇ ಇದೆ. ಎಂ ಬಿ ಪಾಟೀಲ್ರಾದ್ರೆ ನನಗೇನೂ ಅಭ್ಯಂತರ ಇಲ್ಲ. ಮಾಡೋರು ಅವರಲ್ಲ, ಹೈಕಮಾಂಡ್ದವ್ರು, ನಾನು ಮಾಡ್ತೀನ, ಶಾಸಕರು ಮಾಡ್ತಾರೆ. ಬಟ್ ಅದನ್ನಿಷ್ಟು ಕಾಂಟ್ರವರ್ಸಿ ನೀವು ಮಾಡೋದು ಅವಶ್ಯಕತೆ ಇರಲಿಲ್ಲ. ನಾನು ಕರೆದಿರೋದು ರೈತರಿಗೆ ಒಂದು ಎ ಪಿ ಎಮ್ ಸಿಯಲ್ಲಿ ನಾಲ್ಕು ಬೆಂಬಲ ಬೆಲೆ ಸಿಗ್ತಾ ಇದ್ದಾವೆ, ಹಿಂದೆ ಎರಡು ಕೊಡ್ಸಿದ್ದೀವಿ, ಇದನ್ನು ಬರೀರಿ ಅಂದರೆ ಬರೀ ರಾಜಕಾರಣ ಬರೀತೀರಿ ನೀವು ಮೀಡಿಯಾದವ್ರು. ನಾನು ಏನು ಹೇಳ್ಬೇಕು ಹೇಳಿ?
ನಿಮ್ಮ
ಕೆಲವೊಬ್ಬರು ರಾಜಕಾರಣ ಮಾಡೋದ್ರಾಗೆ ನಿರತರದಾರೆ, ನಾನು ಬರೀ ಅಭಿವೃದ್ಧಿ ಮಾಡೋದ್ರಾಗ ನಿರತರದೀನಿ. ಬೇಕಾದ್ರೆ ನಾನು ಆಲ್ ಡಿಪಾರ್ಟ್ಮೆಂಟ್ಸ್ ಮೂರು ಡಿಪಾರ್ಟ್ಮೆಂಟ್ ತರದು ನೋಡಿ ತಂದು ನೋಡಿರಿ, ಏನಾದರೆ ಅಭಿವೃದ್ಧಿ ಬಿಟ್ಟರೆ ನಾ ಈ ಹದಿನಾಲ್ಕು ತಿಂಗಳದಲ್ಲಿ ಹದಿನಾರು ತಿಂಗಳದಲ್ಲಿ ಏನಾದರೂ ಮಾಡಿದರೆ ಬೇರೆ ಹೇಳೋದು.
ನಿಮ್ಮ ಸಹಿತವಾಗಿ ಯಾರ್ಯಾದರೂ ಸಪೋರ್ಟ್ ಇದೆ ನಿಮ್ಮದು, ನಿಮ್ಮ ಸಹಿತವಾಗಿ.
ಯಾರು ಬೇಕಾದವ್ರು ಆಗ್ಬೋದ್ರಿ, ಅದ್ರಾಗೇನಿದೆ? ಖುದಾ ಮೆಹರ್ಬಾನ್ ತೋ ಗದಾ ಪೈಲ್ವಾನ್ ಅಂತೆ.
ಈಗ ಆಲ್ರೆಡಿ ಚರ್ಚೆ ಭಾಳ ಆಗ್ತಿದೆ, satishjarkiholi, Parameshwar, ಎಂ ಬಿ ಪಾಟೀಲ್.
ಇಲ್ಲೋಡಿ, ಯಾರು ಬೇಕಾದವ್ರಾಗಲಿ, ನಮ್ಮಲ್ಲಿ ಕಾಂಗ್ರೆಸ್ ನಾವು ಒಕ್ಕಟ್ಟಿದ್ದೀವಿ, ಯಾರೇ ಆಗ್ತಿದ್ರು ಅವ್ರಿಗೆ ಸ್ವಾಗತ ಮಾಡ್ತೀವಿ.
ಹಾಂ,
ಹಾಗಾದರೆ ಈಗ ಸಿ ಎಂ ಬದಲಾವಣೆ ಆಗಬಹುದು ಹಾಗಾದರೆ?
ಇಲ್ಲ, ಅದು ನಾ ಆಗೋದಿಲ್ಲ ಅಂತೇಳಿ ನಮ್ಮ ಆತ್ಮವಿಶ್ವಾಸ ಇದೆ. ಅವ್ರೇನು ತಪ್ಪೇ ಮಾಡಿಲ್ಲ ಅಂದರೆ ಯಾಕಾಗಬೇಕು?
ಮತ್ತು ಈ ಕಾಂಗ್ರೆಸ್ನಲ್ಲಿ ಯಾಕೆ ಹುಟ್ಟು ಸಿ ಎಂ ಬದಲಾವಣೆ ಹುಟ್ಟಾಕ್ತದೆ?
ನೀವು ಹುಟ್ಟಿಸ್ತಾ ಇದ್ದೀರಿ, ಅವ್ರವ್ರಲ್ಲ, ನೀವು ಕೇಳ್ತೀರ ಹಂಗೆ.
ಅಲ್ಲ, ಎಲ್ಲರೂ ಅವ್ರವ್ರ ಸ್ಟೇಟ್ಮೆಂಟ್ ಓಪನ್. ಹಾಂ
ನೀವು ಅಭಿವೃದ್ಧಿ ಕೇಳೋದೇ ಬಿಟ್ಬಿಟ್ಟಿರಿ ಈಗ.
ಹ್ಞೂ
ದುರ್ದೈವ ಅಂದ್ರೆ ನೀವು ಮೀಡಿಯಾದವ್ರು, ಅದ್ರಾಗ ನಿಮ್ಮ ಇಲೆಕ್ಟ್ರಾನಿಕ್ ಮೀಡಿಯಾದವರು ಅಭಿವೃದ್ಧಿ ಕೇಳೋದೇ ಇಲ್ಲ. ನೀವು ನೀವು ಅಭಿವೃದ್ಧಿ ಬಗ್ಗೆ ನೂರು ಕೇಳಿ ನಾನು ಹೇಳಲಿಕ್ಕೆ ರೆಡಿ ಇದ್ದೀನಿ. ನನಗೆ ಮೂರು ಇಲಾಖೆ ಕೊಟ್ಟಿದ್ದಾರೆ, ಮೂರು ಇಲಾಖೆದು ಏನು ಬೇಕಾದರೂ ಕೇಳಿ ಹೇಳಿ. ನಾನು ಅದಕ್ಕೆ ಮೀಡಿಯಾ ಮುಂದೆ ಬರೋದಿಲ್ಲ, ಮೀಡಿಯಾ ಮುಂದೆ ಬಾಯಿ ತೆಗೆಯೋದಿಲ್ಲ.
ಸರ್, ಅಂದರೆ ಈಗ ಇಬ್ಬರು ಜಿಲ್ಲೆಯ ಪ್ರಭಾವಿ ನಾಯಕರು ಅವರೊಂದು ಮಾತು ಬಳಸಿದ್ದಾರೆ ಎಂ ಬಿ ಪಾಟೀಲ್ ಅವರು.
ಏನಂತೆ
ಅಂದರೆ ನಾನು ಮುಂಚೆ ಬೇಸಿಕ್ಲಿ ಕಾಂಗ್ರೆಸ್ ಲೀಡ್ರು, ಅವರು ಜೆ ಡಿ ಎಸ್ ಇಂದ ಬಂದಿದ್ದು
ಸೀನಿಯರು.
ನೋಡಪ್ಪ, ಅವರು
ಅಂತ. ಆ ವಿಚಾರಣೆಗೆ ವಿವಾದಕ್ಕೆ ಕಾರಣ ಆಗಿರುವಂಥದ್ದು.
ಆ ವಿಚಾರ ನನಗೆ ಜೆ ಡಿ ಎಸ್ನಿಂದ, ಜೆ ಡಿ ಎಸ್ನವರೇ ಇರಲಿ, ಬಿ ಜೆ ಪಿಯರೇ ಇರಲಿ, ನಾನು ಕರ್ಕೊಂಬಂದವ್ರು ಯಾರು ಅನ್ನೋದು ಅವ್ರಿಗೆ ಕೇಳಿಬಿಡಿ ಸಾಕು. Okay.
Thank you.
ಸರ್, ಈಗ ತಾವು ಮುಖ್ಯಮಂತ್ರಿ ರೇಸಲ್ಲಿ ಇದ್ದೀರಾ ಹೇಗೆ ಅಂತ ಸರ್?
ನಾನು ಅಬ್ಸಲ್ಯೂಟ್ಲಿ ಇಲ್ಲ. ನಾನು ಈ ಮಾತು ಅಲ್ಲಿ ಕ್ಲಾರಿಫೈ ಮಾಡಿದ್ದೀನಿ. ನಿಮ್ಮವ್ರು ಮೀಡಿಯಾದವ್ರು ಕೇಳಿದ್ದಾರೆ, ಅದನ್ನೇ ಫಸ್ಟ್ ಹೇಳಿದ್ದೀನಿ. ನನಗೆ ಅದರ ಆಸೆ ಇಲ್ಲ. ನನಗೆ ಭಗವಂತ ಇಷ್ಟು ಕೊಟ್ಟಿದ್ದಾನೆ, ಇದಕ್ಕೆ ನಾನು ಭಾಳ ಸಂತೃಪ್ತಿದ್ದೀನಿ. ಇದ್ರ ಮೇಲೆ ನನಗೆ ಆಸೆನೇ ಇಲ್ಲ.
ಸೀನಿಯಾರಿಟಿ ಪ್ರಶ್ನೆ.
ಸೀನಿಯರ್ ನಾನು ಇರ್ಬೋದು, ಜೂನಿಯರು ಇರ್ಬೋದು, ಆದರೆ ನನಗೆ ಆಸೆ ಇಲ್ಲ ಮುಖ್ಯಮಂತ್ರಿ. ನಮ್ಮ ಸೀನಿಯರ್ಸ್ ಯಾರ್ಯಾರು ಪಾಪ ಪಕ್ಷ ಕಟ್ಟು ದುಡಿದು ಆಗ್ಬೇಕಂತ ಕಾಯ್ತಾ ಇದ್ದಾರೆ, ಅವ್ರು ಆದರೆ ಸಂತುಷ್ಟ ಅದ ಅಂತ ಇಷ್ಟು ಹೇಳಿದ್ದೀನಿ ನಾನು, ಬೇರೆ ಏನೂ ಹೇಳಿಲ್ಲ.
ಮುಖ್ಯಮಂತ್ರಿ ಆಗಲಿಕ್ಕೆ ಸೀನಿಯಾರಿಟಿನ ಮಾನದಂಡ ಅಲ್ಲ ಅಂತ ಎಂ ಬಿ ಪಾಟೀಲ್ ಅವರು.
ನೋಡಿ, ಸೀನಿಯಾರಿಟಿ ಮಾನದಂಡ ಅಲ್ಲ, ಅದು ನನಗೂ ಗೊತ್ತಿದೆ. ಆದರೆ ಪಕ್ಷಕ್ಕಾಗಿ ಅವ್ರು ದುಡ್ದಾರಲ್ಲ, ಭಾಳ ಜನ ಭಾಳ ಥರ ದುಡ್ದಾರೆ. ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಪಕ್ಷ ಕಟ್ಟಾರೆ, ಪಕ್ಷ ಅಧಿಕಾರಕ್ಕೆ ಬಂದದೆ. ಪಾಪ ಅವ್ರ ಮುಖ್ಯಮಂತ್ರಿ ಆಗ್ಬೇಕಂತ ಆಸೆ ಇತ್ತು, ಬೇರೆಯವ್ರಾದರು. ಅಂಥವ್ರು ಭಾಳ ನಮ್ಮಲ್ಲಿ ಸೀನಿಯರ್ಸ್ ಇದ್ದಾರೆ. ಮತ್ತು ಅವರೆಲ್ಲ ಆಗಬೇಕಲ್ಲ, ನಾವು ಜೂನಿಯರ್ಸ್ ಇದ್ದು ನಾವು ಅವ್ರು ಆಗ್ಬೇಕನ್ನೋ ಆಸೆ ಇಟ್ಕೋಬೇಕಲ್ಲ.
ಈಗ ಸಿದ್ದರಾಮಯ್ಯನವರು ಜೆ ಡಿ ಎಸ್ ಇಂದ ಬಂದವರು ಇದ್ದಾರೆ ಸರ್, ತಾವು ಜೆ ಡಿ ಎಸ್ ಇಂದ ಅವರು.
ಈಗ ಸರ್
ಅದು ಬಹುತೇಕ ಎಂ ಬಿ ಪಾಟೀಲ್ರು ಮರ್ತಾರೆ, ಅದು ಅವ್ರಿಗೆ ಕೇಳಿ.
ಮತ್ತು ತಾವು ನೆನಪಿಸ್ತೀರಾ ಹೇಗೆ
ಏ ನಾನು ನೆನಪಿಸೋದಿಲ್ಲ, ನೀವೇ ನೆನಪಿಸಿದ್ದೀರ ಅದನ್ನು, ನಾನಂತೂ ನೆನಪಿಸಿಲ್ಲ. ಜೆ ಡಿ ಎಸ್ನಿಂದಲೇ ಬಂದಿರ್ಬೋದು, ಬಿ ಜೆ ಪಿಯಿಂದಲೇ ಬಂದಿರ್ಬೋದು, ಕಾಂಗ್ರೆಸ್ನಿಂದ ಬರ್ದಿರ್ಬೋದು. ನಾನು ವಾಸ್ತವಿಕವಾಗಿ ಜನತಾ ದಳದಲ್ಲಿದ್ದೆ. ನನಗೆ ಯಾರು ಬಿ ಜೆ ಪಿ ಕರೆದ್ರು, ಯಾರು ಕಾಂಗ್ರೆಸ್ಸಿಗೆ ಕರೆದ್ರು, ಅದು ಎಲ್ಲ ಅವರವ್ರ ವಿವೇಚನೆಗೆ ಬಿಟ್ಟಿದ್ದದೆ.
ಅಲ್ಲಿ ನೀವು ಹೇಳ್ಬೋದಲ್ಲ ಸರ್, ನೀವು ಯಾರು?
ಅದನ್ನು ನಾನು ಹೇಳಿ ರಾಜಕಾರಣ ಮಾಡೋಕ್ಕೆ ಹೋಗೋದಿಲ್ಲ.
ಸರ್? ಈಗ
ಅದು ಅವ್ರವ್ರ ಆತ್ಮಕ್ಕೆ ಗೊತ್ತಿದೆ, ಜನರಿಗೂ ಗೊತ್ತಿದೆ.
ಹಾಂ
ಸರ್, ಅವಾಗವಾಗ ವಿಜಯಗೌಡರು ಹೇಳ್ತಾ ಇರ್ತಾರೆ, ನಮ್ಮ ಅಣ್ಣ ಕ್ಷೇತ್ರ ತ್ಯಾಗ ಮಾಡಿದ್ದಕ್ಕೆ ನಾವು ಕೈ.
ಇಲ್ಲ ಇಲ್ಲ ಇಲ್ಲ, ಅದನ್ನು ನಾನು ಅಂಥದ್ದು ಹೇಳೋದಿಲ್ಲ. ಕ್ಷೇತ್ರ ನನಗೆ ಎಲ್ಲಿ ಬೇಕಾದರೂ ಜಿಲ್ಲೆಯಲ್ಲಿ ಪಾಪ ಕರೆದ್ರೆ ಹೋಗಿ ನಿಂತ್ರೆ ಮರ್ಯಾದೆ ಕೊಟ್ಟಿದ್ದಾರೆ. ನಾ ಕ್ಷೇತ್ರದ ಜನರಿಗೆ ನಾನು ಇನ್ನು ನಾನು ಕ್ಷೇತ್ರದ ಜನರಿಗೆ ಅನ್ಯಾಯ ಮಾಡಿದ್ದೀನಿ, ಇಷ್ಟು ಮಾತ್ರ ಹೇಳ್ತೀನಿ.
ಸರ್, ಈಗ ಸೀನಿಯಾರಿಟಿ ಇದು ಈಗ ಬಿ ಕಾಂಗ್ರೆಸ್ನಲ್ಲಿ ಹೆಚ್ಚು ಜನ ಮುಖ್ಯಮಂತ್ರಿ ಆಸೆ ಇದ್ದಾರೆ, ಡಜನ್ ಗಂಟೆ ಇದ್ದಾರೆ. ಈಗ.
ಇಲ್ಲಿ ನೋಡ್ರಿ, ಯಾವ ಪಕ್ಷದಲ್ಲಿಲ್ಲ. ಸಿ ಒಂದೇ ಪೀರಿಯಡ್ನಲ್ಲಿ ಬಿ ಜೆ ಪಿನಲ್ಲಿ ಮೂರು ಜನ ಆದರು. ಮತ್ತು ನೀವು ಯಾಕೆ ಮರೀತೀರಿ ಅದನ್ನು? ಅವ್ರವ್ರ ಅರ್ಹತೆ, ಅವ್ರವ್ರ ಅವಕಾಶ, ಅವ್ರವ್ರ ಯೋಗ್ಯತೆ ನೋಡಿ ಅವ್ರು ಮಾಡಿರ್ಬೋದು. ನಮ್ಮ ಪಕ್ಷದೊಳಗೂ ಹಂಗೆ ಭಾಳಷ್ಟು ಜನ ಇದ್ದಾರೆ ಸೀನಿಯರ್ಸ್ ಆಗ್ಬೇಕಂತೇಳಿ. ಪಾಪ ಅವ್ರಿಗೆ ಮನಸ್ಸಿದೆ, ಅವಕಾಶ ಸಿಕ್ಕರೆ ಅಂಥವ್ರು ಆಗಲಿ ಅಂಥೇಳಿ ನಾವು ಖುಷಿ ಪಡಬೇಕೇ ವಿನ ಅದ್ರ ಮೇಲೆ ದುಃಖ ಪಟ್ಕೊಳ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ.
ಅಲ್ಲ ಸರ್, ಈಗ ರಾಜಕಾರಣದಲ್ಲಿ ಸಹಜವಾಗಿ ಅಧಿಕಾರ ಇರಲಿ ಅಂತಾರೆ, ಆದ್ರೆ ಯಾರಾದರೂ ಆಗಲಿ ನನಗೇನು ಅವಶ್ಯಕತೆ ಇಲ್ಲ ಅಂತಿದ್ದಾರೆ.
ನನಗಿಲ್ಲಲ್ರಿ, ನನಗೊಂದು ಮಂತ್ರಿ ಆಗಬೇಕಿತ್ತು. ನನಗೆ ಯಾವುದೇ ಕಾಲಕ್ಕೂ ಮಂತ್ರಿ ಮಾಡಿಕೊಡ್ಬಾರ್ದಂತ ಒಬ್ಬರು ಪಣ ತೊಟ್ಟಿದ್ರು, ಅದು ಆಗಿದ್ದೀನಿ, ಮುಗಿದೋಗಿದೆ. ಅದಕ್ಕೆ ನಂಗೆ ತೃಪ್ತಿ ಇದೆ.
ಯಾರು ಅಂತ ಹೇಳಿದ್ರು.
ಅದು ಬೇಡ, ಅದು ರಾಜಕಾರಣ.